ತಪ್ಪು ಚಿಕ್ಕ ಪುಟ್ಟ ತಪ್ಪುಗಳನ್ನ ಮಾಡಿ ಮಾಡ್ತೀನಿ. ಬಟ್ ನನ್ನಲ್ಲೂ ಒಬ್ಬ ನಟ ಇದ್ದಾನೆ, ಒಬ್ಬ ನನಗೂ ಒಂದು ಕಲಾವಿದನಾಗುವ ಹಸಿವು ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ಇನ್ಮೇಲೆ ಕಲಾವಿದನಾಗಿನೂ ಕೂಡ ಹೆಚ್ಚಾಗಿ ಕಾಣಿಸ್ಕೊಂತೀನಿ ಅನ್ನೋ ಒಂದು ನಂಬಿಕೆ ಇದೆ. ಕಾಯ್ತಾ ಇದ್ದೀನಿ ಸರ್, ಒಳ್ಳೊಳ್ಳೆ ಪಾತ್ರಗಳು ಸಿಗ್ಲಿ ಅಂತ ಹೇಳಿ.
ಇನ್ನು ಪ್ರೇಕ್ಷಕರು ಬರೋ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಿ?
ಸರ್, ಆಸ್ ಯೂಶುವಲ್ ನಾನು ಪ್ರತಿ ಸಲ ಅದು ಯಾವುದೇ ಸಿನಿಮಾ ಬಂದರೂ ಹೇಳೋದು ಒಂದೇ ಮಾತು, ಹೆತ್ತೋರಿಗೆ ಹೆಗ್ಗಣ ಮುದ್ದು ಅನ್ನೋಗೆ ನಾವು ಮಾಡಿರೋ ಸಿನಿಮಾ ನಮ್ಗೆ ಯಾವತ್ತಿದ್ರೂ ಚೆನ್ನಾಗಿದ್ದೇ ಇದ್ದೇ ಇದೆ ಅಂತ ನಾವು ಹೇಳೇ ಹೇಳ್ತೀವಿ. ನಮ್ಗಳ ಮಾತನ್ನ ಕೇಳ್ಬೇಡಿ. ಕಾಸು ಕೊಟ್ಟು ಥಿಯೇಟ್ರಿಗೆ ಬಂದು ಒಬ್ಬ ಆಡಿಯನ್ ಒಂದು ರಿಪೋರ್ಟ್ನ ಹೇಳಿರ್ತಾನೆ, ಅವನ ಮಾತನ್ನ ಕೇಳ್ಕೊಂಬನ್ನಿ. ಏನಕ್ಕೆ ನಾವು ಸಿನಿಮಾದಲ್ಲಿ ಆಕ್ಟ್ ಮಾಡಿರ್ತೀವಿ, ಗುರು ಸೂಪರ್ ಸಿನಿಮಾ, ನೀವು ಮಿಸ್ ಮಾಡ್ಕೊಳ್ಳಲ್ಲ, ಅದಿದೆ ಇದಿದೆ ಅಂತ ಹೇಳ್ತೀವಿ. ನಮ್ಮ ಮಾತನ್ನೆಲ್ಲ ಬಿಟ್ಬಿಟ್ಟು ಆಡಿಯನ್ ಏನು ಹೇಳ್ತಾನೆ, ದುಡ್ಡು ಕೊಟ್ಟು ನೋಡಿರುವಂಥ ಆಡಿಯನ್ ಏನು ಹೇಳ್ತಾನೆ ಅವ್ನ ಮಾತನ್ನ ಕೇಳಿ. ಅವನಲ್ಲಿ ನಿಮಗೆ ಜೆನ್ಯೂನಿಟಿ ಇತ್ತು ಅಂದರೆ ಥಿಯೇಟ್ರಿಗೆ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಕೂಡ ಅದೇ ಜೆನ್ಯೂನಿಟಿ ಫೀಲ್ ಸಿಗುತ್ತೆ ಅನ್ನೋದು ನಾನು ನಿಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಪ್ಪು ಚಿಕ್ಕ ಪುಟ್ಟ ತಪ್ಪುಗಳನ್ನ ಮಾಡಿ ಮಾಡ್ತೀನಿ. ಬಟ್ ನನ್ನಲ್ಲೂ ಒಬ್ಬ ನಟ ಇದ್ದಾನೆ, ಒಬ್ಬ ನನಗೂ ಒಂದು ಕಲಾವಿದನಾಗುವ ಹಸಿವು ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ಇನ್ಮೇಲೆ ಕಲಾವಿದನಾಗಿನೂ ಕೂಡ ಹೆಚ್ಚಾಗಿ ಕಾಣಿಸ್ಕೊಂತೀನಿ ಅನ್ನೋ ಒಂದು ನಂಬಿಕೆ ಇದೆ. ಕಾಯ್ತಾ ಇದ್ದೀನಿ ಸರ್, ಒಳ್ಳೊಳ್ಳೆ ಪಾತ್ರಗಳು ಸಿಗ್ಲಿ ಅಂತ ಹೇಳಿ.
ಇನ್ನು ಪ್ರೇಕ್ಷಕರು ಬರೋ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಿ?
ಸರ್, ಆಸ್ ಯೂಶುವಲ್ ನಾನು ಪ್ರತಿ ಸಲ ಅದು ಯಾವುದೇ ಸಿನಿಮಾ ಬಂದರೂ ಹೇಳೋದು ಒಂದೇ ಮಾತು, ಹೆತ್ತೋರಿಗೆ ಹೆಗ್ಗಣ ಮುದ್ದು ಅನ್ನೋಗೆ ನಾವು ಮಾಡಿರೋ ಸಿನಿಮಾ ನಮ್ಗೆ ಯಾವತ್ತಿದ್ರೂ ಚೆನ್ನಾಗಿದ್ದೇ ಇದ್ದೇ ಇದೆ ಅಂತ ನಾವು ಹೇಳೇ ಹೇಳ್ತೀವಿ. ನಮ್ಗಳ ಮಾತನ್ನ ಕೇಳ್ಬೇಡಿ. ಕಾಸು ಕೊಟ್ಟು ಥಿಯೇಟ್ರಿಗೆ ಬಂದು ಒಬ್ಬ ಆಡಿಯನ್ ಒಂದು ರಿಪೋರ್ಟ್ನ ಹೇಳಿರ್ತಾನೆ, ಅವನ ಮಾತನ್ನ ಕೇಳ್ಕೊಂಬನ್ನಿ. ಏನಕ್ಕೆ ನಾವು ಸಿನಿಮಾದಲ್ಲಿ ಆಕ್ಟ್ ಮಾಡಿರ್ತೀವಿ, ಗುರು ಸೂಪರ್ ಸಿನಿಮಾ, ನೀವು ಮಿಸ್ ಮಾಡ್ಕೊಳ್ಳಲ್ಲ, ಅದಿದೆ ಇದಿದೆ ಅಂತ ಹೇಳ್ತೀವಿ. ನಮ್ಮ ಮಾತನ್ನೆಲ್ಲ ಬಿಟ್ಬಿಟ್ಟು ಆಡಿಯನ್ ಏನು ಹೇಳ್ತಾನೆ, ದುಡ್ಡು ಕೊಟ್ಟು ನೋಡಿರುವಂಥ ಆಡಿಯನ್ ಏನು ಹೇಳ್ತಾನೆ ಅವ್ನ ಮಾತನ್ನ ಕೇಳಿ. ಅವನಲ್ಲಿ ನಿಮಗೆ ಜೆನ್ಯೂನಿಟಿ ಇತ್ತು ಅಂದರೆ ಥಿಯೇಟ್ರಿಗೆ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಕೂಡ ಅದೇ ಜೆನ್ಯೂನಿಟಿ ಫೀಲ್ ಸಿಗುತ್ತೆ ಅನ್ನೋದು ನಾನು ನಿಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.